Hi hello, welcome to my channel. So ಚಾನಲ್ಗೆ ಎಲ್ಲ ನೋಡ್ತೀರಾ, ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಲ್ಲ, ವಿಡಿಯೋ ಪೂರ್ತಿಯಾಗಿ ನೋಡಲ್ಲ. ದಯವಿಟ್ಟು ಹಾಗೆ ಮಾಡಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಹತ್ರ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. ಸೊ ಇವತ್ತು ನಾನು ನಿಮಗೆ ಬೀಡ್ಸಲ್ಲಿ ಹೇಗೆ ವರ್ಕ್ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೀನಿ. ಸೊ ಕ್ಲಾಸಸ್ ಪ್ರಕಾರ ಒನ್ ಬೈ ಒನ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಶುಗರ್ ಬೀಡ್ಸ್ ಅಂತ ಬರುತ್ತೆ, ಎಷ್ಟು ಸಣ್ಣದಾಗಿ ಬರುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ ಇದು. ಕ್ವಾಲಿಟಿ ವೈಸ್ ಆಗಲಿ ಯಾವುದೇ ರೀತಿ ಬ್ಲ್ಯಾಕಿಶ್ ಆಗೋದಿಲ್ಲ, ನೀವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು. ಸೊ ನಾವು ಯೂಸ್ ಮಾಡೋ ಕಡೆ ಹೋಗುತ್ತೆ, ನಾವು ಹೆಂಗೆ ಯೂಸ್ ಮಾಡ್ತೀವೋ ಅಂತ. ಈ ಒಂದು ಬೀಡ್ಸ್ನ ನೀವು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಇದೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ನೀವು ಲೋ ಕ್ವಾಲಿಟಿಲೂ ಸಿಗುತ್ತೆ, ಅದು ಯೂಸ್ ಮಾಡಿದ್ರೆ ನೀವು ಕಸ್ಟಮರ್ಗೂ ನೀವು ಮಾಡಿಕೊಟ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ಯಾಕಂದರೆ ಅದು ಕಲರ್ ಗ್ಯಾರಂಟಿ ಬರೋದಿಲ್ಲ. ಈಗ ನಾನು ಬೀಡ್ಸ್ ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ ಈಗ. ಸೊ ಥ್ರೆಡ್ ನಾವು ನೀಡಲ್ ತೊಗೊಂಡಿದ್ದೀನಿ. ಈಗ ನೀಡಲ್ಲೇ ನಾನು ಸಿಂಗಲ್ ಹೆಂಗೆ ಹಾಕೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಸಿಲ್ಕ್ ಥ್ರೆಡಲ್ಲಿ ನಿಮಗೆ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ. ನಾರ್ಮಲಾಗಿ ನಾರ್ಮಲ್ ಥ್ರೆಡಲ್ಲೇ ಹಾಕ್ಬೋದು, ಬರೀ ಅದರಲ್ಲೇ ಹಾಕ್ತೀರಾ ಅಂತ ಅನ್ಬಾರ್ದು ಅನ್ನೋಕ್ಕೋಸ್ಕರ ನಾನು ಸಿಲ್ಕ್ ಥ್ರೆಡಲ್ಲಿ ನಾನು ಹೇಗೆ ಹಾಕೋದು ಅಂತ ನಿಮಗೆ ಈಗ ಒಂದ್ಸಲಿ ತೋರಿಸ್ತೀನಿ ನೋಡಿ. ನಾನು ಏನು ಮಾಡ್ತೀನಿ ಅಂದರೆ ಸಿಂಗಲ್ ಅಂದರೆ ಒಂದೊಂದನ್ನೇ ಹಾಕಿ ನಿಮಗೆ ತೋರಿಸ್ತೀನಿ. ಸೊ ಈಗ ನಾನು ನಿಮಗೆ ಸೆಕೆಂಡ್ ಒನ್ ಹೇಗೆ ಹಾಕೋದು ಅಂತ ನೋಡಿ ತೋರಿಸ್ತೀನಿ. ಈಗ ಇದೇ ರೀತಿ ನೀವು ಸಿಂಗಲ್ ಹಾಕೊಂಡು ಮಾಡೋದ್ರಿಂದ ನಿಮಗೂ ಈಸಿ ಆಗುತ್ತೆ ಕಲಿಯೋದಕ್ಕೂ, ಮತ್ತು ಅರ್ಥನೂ ಆಗುತ್ತೆ. ತುಂಬಾ ಈಸಿ ಇದೆ. ನಿಧಾನಕ್ಕೆ ಅಂದರೆ ನಾನು ಫಸ್ಟ್ ಸೆಕ್ಷನಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ಕ್ಲಾಸಲ್ಲಿ ಥ್ರೆಡ್ ಹೆಂಗೆ ಹಾಕೋದು ಹೆಂಗೆ ಅಂತ ನಾನು ನಿಮಗೆ ಹೆಂಗೆ ತೋರಿಸಿದ್ದೀನಲ್ಲ. ಇದೇ ರೀತಿ ಹಾಕ್ತಾ ಹೋಗೋದು. ಸೊ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದ್ಸಲ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಮೆಸೇಜಾಗಿ, ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ. ನಾನು ಇಷ್ಟೆಲ್ಲ ಹಾಕಿರ್ತೀನಿ, ಒಂದು ಲೈಕ್ ಕೊಡಿ ಪ್ಲೀಸ್. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಲೀರಿ ಕೂಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ರೀತಿ ನಾವೀಗ ಹಾಕ್ಕೊಳ್ತಾ ಹೋಗೋದು. ಹಾಗೆ ಇದನ್ನು ಕೂಡ ಅಷ್ಟೇ ಒಂದು ಲಾಕ್ ಮಾಡ್ಕೊಬೇಕು. ಇದನ್ನು ನಿಧಾನವಾಗಿ ನಾವು ಥ್ರೆಡ್ ಎಳ್ಕೊಂಡು ಇದರ ಸಹಾಯದಿಂದ ಒಳಗಡೆ ಹಾಕಿ ನಿಧಾನವಾಗಿ ಕೆಳಗಡೆ ಎಳ್ಕೊಬೇಕು. ಥ್ರೆಡ್ ನಿಧಾನವಾಗಿ. ಸೊ ನೋಡಿ, ಇದೇ ಥರ ಹಾಕಿ ನೀವು ಮನೆಯಲ್ಲಿ ಟ್ರೈ ಮಾಡಿ. Thank you.